ಈ ವಿಡಿಯೋನಲ್ಲಿ ಡಾಕ್ಟರ್ ಎಂ ಗೋಪಾಲಕೃಷ್ಣ ಅಡಿಗರವರು ಬರೆದಿರುವಂತಹ ನಮ್ಮ ಹೊಲವಿದು ನಿಜವು ಕವಿತೆಯ ಸಾರಾಂಶವನ್ನು ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಕವಿತೆಯ ಮೊದಲ ಸಾಲು ಹೀಗಿದೆ. ನಮ್ಮ ಹೊಲವಿದು ನಿಜವು, ಬೆಳೆದುದು ಬೆಳೆಯೋ ಕಳೆಯೋ ತಿಳಿವೆವೇ, ಕಳೆಯ ಕೀಳಲು ಬಯಸಿ ಬೆಳೆಯನೆ ಕಳೆಯುವೆವೋ ನಾವರಿತೆವೇ. ಈ ಸಾಲಿನ ಭಾವಾರ್ಥ ಹೀಗಿದೆ. ಕವಿ ಈ ಸಾಲುಗಳ ಮೂಲಕ ನಮ್ಮ ಜೀವನವನ್ನೇ ಹೊಲಕ್ಕೆ ಹೋಲಿಸುತ್ತಾರೆ. ಹೊಲದಲ್ಲಿ ಬೆಳೆದಿರುವ ಬೆಳೆಗಳ ನಡುವೆ ಕಳೆ ಕೂಡ ಬೆಳೆದು ಬರುತ್ತದೆ. ಆದರೆ ಮೊದಲ ನೋಟಕ್ಕೆ ಯಾವುದು ಕಳೆ, ಯಾವುದು ಬೆಳೆ ಎಂಬುದನ್ನು ನಾವು ಯಾವಾಗಲೂ ಸ್ಪಷ್ಟವಾಗಿ ಅರಿಯುವುದಿಲ್ಲ. ಅದೇ ರೀತಿಯಲ್ಲಿ ಜೀವನದಲ್ಲಿಯೂ ಒಳ್ಳೆಯದು ಕೆಟ್ಟದು, ಸತ್ಯ ಅಸತ್ಯ, ನಂಬಿಕೆ ಅಪನಂಬಿಕೆಗಳು ಮಿಶ್ರಿತವಾಗಿ ಇರುತ್ತವೆ. ನಾವು ಸತ್ಯವನ್ನು ಬೆಳೆಯೆಂದು ಭಾವಿಸಿ ಕಾಪಾಡುತ್ತೇವೆ. ಆದರೆ ಕೆಲವೊಮ್ಮೆ ತಪ್ಪಾಗಿ ಕಳೆಯನ್ನು ಉಳಿಸಿಕೊಂಡು ಬೆಳೆ ಕೀಳಬಹುದು. ಹೀಗಾಗಿ ಕವಿ ಇಲ್ಲಿ ಜೀವನದ ಗೊಂದಲ, ಮೌಲ್ಯಗಳ ಅಸ್ಪಷ್ಟತೆ ಮತ್ತು ಮಾನವನ ಅಜ್ಞಾನವನ್ನು ತಾತ್ಪರ್ಯವಾಗಿ ತೋರಿಸುತ್ತಾರೆ. ಅವರು ಪ್ರಶ್ನಿಸುತ್ತಾರೆ, ನಾವೇನು ನಿಜವಾಗಿ ತಿಳಿದುಕೊಂಡಿದ್ದೇವೆಯೇ ಎಂಬ ಆಂತರಿಕ ಚಿಂತನೆಗೆ ಪ್ರೇರೇಪಿಸುತ್ತಾರೆ. ಮುಂದಿನ ಸಾಲುಗಳು ಹೀಗಿವೆ. ಕೆಲವರದು ಬೆಳೆ, ಕೆಲವರಿದು ಕಳೆ ಎಂದು ಕಲಿಸಲು ಬರುವರು, ಹಲವರನೇನೋ ಬಿತ್ತಿ ನಲಿವರು, ಬೆಳೆದವೆಂದೇ ಮೊರೆವರು. ಈ ಸಾಲಿನ ಭಾವಾರ್ಥ ಕವಿ ಹೇಳುತ್ತಾರೆ, ಕೆಲವರು ಬೆಳೆ, ಕೆಲವರಿದು ಕಳೆ ಎಂದು ಕಲಿಸಲು ಬರುವರು. ಅಂದರೆ ಸಮಾಜದಲ್ಲಿ ಎಲ್ಲರಿಗೂ ಒಂದೇ ರೀತಿಯ ನೋಟವಿರುವುದಿಲ್ಲ. ಒಬ್ಬನ ಕೆಲಸವನ್ನು ಕೆಲವರು ಬೆಳೆ ಅಂದರೆ ಒಳ್ಳೆಯದು, ಶ್ರೇಷ್ಠ ಎಂದು ಹೇಳುತ್ತಾರೆ. ಆದರೆ ಅದೇ ಕೆಲಸವನ್ನು ಕೆಲವರು ಕಳೆ ಅಂದರೆ ವ್ಯರ್ಥ, ಕೆಟ್ಟದ್ದು ಎಂದು ಕರೆದರೂ ಆಶ್ಚರ್ಯವಿಲ್ಲ. ಇದರಿಂದ ಕವಿ ಮಾನವನ ನೋಟದ ಅಪೇಕ್ಷತತೆ ಮತ್ತು ವೈಯಕ್ತಿಕ ಅಭಿಪ್ರಾಯಗಳ ವ್ಯತ್ಯಾಸವನ್ನು ತೋರಿಸುತ್ತಾರೆ. ಸತ್ಯ ಅಸತ್ಯ, ಒಳ್ಳೆಯದು ಕೆಟ್ಟದು, ಯಶಸ್ಸು ವೈಫಲ್ಯ ಇವುಗಳ ಅರ್ಥ ಎಲ್ಲರಿಗೂ ಒಂದೇ ಆಗಿರುವುದಿಲ್ಲ ಎಂಬ ಸಂದೇಶ ನೀಡುತ್ತಾರೆ. ಮುಂದಿನ ಸಾಲುಗಳಲ್ಲಿ ಅವರಿವರ ಮಾತುಗಳ ಬಳಸಲು ಬಾಳ ಹೊಲ ಬರಿ ಬಂಜರು, ಎದೆಯ ತಳದೊಳು ಬೆಳಕು ಹೊಳೆಯದು, ಕುಲುತಿಹುದು ಹುಸಿ ಹಂಬಲು. ಇದರ ಭಾವಾರ್ಥ ಹೀಗಿದೆ. ಕವಿ ಇಲ್ಲಿ ಹೇಳುವುದು, ಕೆಲವರು ಕೇವಲ ಮಾತುಗಳಿಂದ ಅಂದರೆ ಅರ್ಥವಿಲ್ಲದ ವಾದ ಪ್ರತಿವಾದಗಳಿಂದ ಜೀವನವನ್ನು ಸಾಗಿಸುತ್ತಾರೆ. ಅವರ ಮಾತುಗಳ ಕ್ರಿಯೆಗೆ ಕಾರ್ಯಕ್ಕೆ ತಿರುಗುವುದಿಲ್ಲ. ಅಂತಹವರ ಜೀವನವೆಂದರೆ ಬಂಜರು ಹೊಲವಿದ್ದಂತೆ.
ಅಲ್ಲಿ ಯಾವ ಬೆಳೆಯೂ ಬೆಳೆಯುವುದಿಲ್ಲ. ಅರ್ಥಾತ್ ಅವರ ಬದುಕಿಗೆ ಯಾವುದೇ ಉದ್ದೇಶ ಅಥವಾ ಫಲಿತಾಂಶವಿಲ್ಲ. ಅವರ ಎದೆಯ ತಳದಲ್ಲಿ, ಅಂದರೆ ಮನಸ್ಸಿನ ಆಳದಲ್ಲಿ ಯಾವುದೇ ಬೆಳಕು, ಅಂದರೆ ಸತ್ಯ, ಪ್ರಜ್ಞೆ ಅಥವಾ ಜ್ಞಾನ ಹೊಳೆಯುವುದಿಲ್ಲ. ಅವರು ಅಸತ್ಯವಾದ ಅರ್ಥವಿಲ್ಲದ ಆಶೆಗಳ ಹುಸಿ ಹಂಬಲವನ್ನು ಹಿಡಿದುಕೊಂಡು ಜೀವನವನ್ನು ವ್ಯರ್ಥವಾಗಿ ಕಳೆಯುತ್ತಾರೆ. ಮುಂದಿನ ಸಾಲುಗಳು ಹೀಗಿವೆ. ಹರಕೆಗಳು ಹಲವಾರು, ಬಾಳಿನ ಮುಗಿದ ಕೈ ಮುಗಿದಂತಿದೆ. ವರದ ಹಸ್ತವ ಕಾಣೆನಕಟ ಜಗವು ನಗೆ ಮೊಗವಂತಿದೆ. ಈ ಸಾಲುಗಳ ಭಾವಾರ್ಥ ಹೀಗಿದೆ. ಕವಿ ಹೇಳುತ್ತಾರೆ, ಮಾನವನ ಜೀವನದಲ್ಲಿ ಅನೇಕ ಹರಕೆಗಳು ಅಂದರೆ ಆಕಾಂಕ್ಷೆಗಳು, ಬಯಕೆಗಳು ಇರುತ್ತವೆ. ಆದರೆ ಅವುಗಳನ್ನು ಎಲ್ಲವನ್ನೂ ಈಡೇರಿಸಲು ಸಾಧ್ಯವಾಗುವುದಿಲ್ಲ. ಬಾಳಿನ ಕೈಗಳು ಮುಗಿದು ಹೋದಂತಾಗಿವೆ. ಅಂದರೆ ಜೀವನವು ಶಕ್ತಿಹೀನವಾಗಿದೆ, ಕಾರ್ಯೋತ್ಸಾಹ ಕಡಿಮೆಯಾಗಿದೆ. ಕವಿ ಹುಡುಕುತ್ತಾನೆ, ವರದ ಹಸ್ತ ಅಂದರೆ ದೇವರ ಕರುಣೆ ಅಥವಾ ದೈವ ಸಹಾಯ ಎಲ್ಲಿದೆ? ಅದು ಕಾಣುತ್ತಿಲ್ಲ. ಆ ಅಸಹಾಯಕ ಸ್ಥಿತಿಯಲ್ಲಿ ಜಗತ್ತು ಮಾತ್ರ ನಗುತ್ತಾ ಸುಂದರವಾಗಿ ಕಾಣಿಸುತ್ತಿದೆ. ಅಂದರೆ ಪ್ರಕೃತಿ ತನ್ನ ಚಕ್ರದಲ್ಲಿ ಮುಂದುವರಿಯುತ್ತಲೇ ಇದೆ. ಆದರೆ ಮನುಷ್ಯನಿಗೆ ಮಾತ್ರ ವ್ಯಥೆ, ಕಳವಳ. ಮುಂದಿನ ಸಾಲಿನಲ್ಲಿ ಏನನ್ನಾದರೂ ಬೆಳೆವೆನೆಂದೀ ಪ್ರಾಣ ತುಡಿಯುತ್ತಲಿರುವುದು, ಏನು ಬೆಳೆದರೂ ಬಾಳು ತುಂಬದು, ತಣಿಯದಯ್ಯ ತಣಿಯದು. ಈ ಸಾಲುಗಳ ಭಾವಾರ್ಥ, ಕವಿ ಹೇಳುತ್ತಾರೆ, ಮಾನವನು ಏನಾದರೂ ಬೆಳೆಬೇಕೇ ಎಂದು, ಅಂದರೆ ಬದುಕಿನಲ್ಲಿ ಏನಾದರೂ ಸಾಧಿಸಬೇಕೆಂಬ ಆಸೆಯಿಂದ ಜೀವಿಸುತ್ತಾನೆ. ಈ ಪ್ರಾಣ ತುಡಿಯುತ್ತಲೇ ಇರುತ್ತದೆ. ಅಂದರೆ ಬದುಕಿನ ಉತ್ಸಾಹ ಎಂದಿಗೂ ನಿಲ್ಲುವುದಿಲ್ಲ. ಆದರೆ ಕವಿ ಮುಂದಾಗಿ ಹೇಳುತ್ತಾರೆ, ಏನು ಬೆಳೆದರೂ ಎಷ್ಟು ಸಾಧನೆ ಮಾಡಿದರೂ ಬಾಳು ಸಂಪೂರ್ಣವಾಗುವುದಿಲ್ಲ. ಹೃದಯದಲ್ಲಿ ಯಾವಾಗಲೂ ಯಾವುದೋ ಖಾಲಿತನ ಉಳಿಯುತ್ತಲೇ ಇರುತ್ತದೆ. ಆ ತೃಪ್ತಿಯ ಅಭಾವ ಎಂದಿಗೂ ತಣಿಯದು, ತಣಿಯದಯ್ಯ ತಣಿಯದು ಎಂದು ಕವಿ ನೋವಿನಿಂದ ಹೇಳುತ್ತಾರೆ. ಮುಂದಿನ ಸಾಲುಗಳಲ್ಲಿ ಮುಗಿಲು ಬರುವುದು ಮಳೆಯ ತರುವುದು, ಜಗವು ಹಸಲೆಯ ಹೊದೆವುದು, ಸೊಗದ ಬೆಳೆಸನು ಸೊಗಸಿನೆಸಳನ್ನು. ಈ ಸಾಲುಗಳ ಭಾವಾರ್ಥ, ಕವಿ ಹೇಳುತ್ತಾರೆ, ಆಕಾಶದಲ್ಲಿ ಮೋಡಗಳು ತುಂಬಿ ಮಳೆ ಸುರಿಯುತ್ತದೆ. ಈ ಮಳೆಯಿಂದ ಸಂಪೂರ್ಣ ಲೋಕವು ಹೊಸ ಹಸಿರು ಹೊದಿಕೆಯುಟ್ಟಂತಾಗುತ್ತದೆ. ಎಲ್ಲೆಡೆ ಹೊಸ ಜೀವ ಹುಟ್ಟುತ್ತದೆ. ಈ ಮಳೆಯ ಆಶೀರ್ವಾದದಿಂದ ಪ್ರಕೃತಿಯಲ್ಲಿ ಸುಂದರ ಬೆಳೆ ಬೆಳೆಯುತ್ತದೆ ಮತ್ತು ಅದರಿಂದ ಸೌಂದರ್ಯದ ನೋಟ ಹರಡುತ್ತದೆ. ಮುಂದಿನ ಸಾಲುಗಳಲ್ಲಿ.
ಅಲರುಗಳು ಕಿಲಕಿಲನೆ ನಗುವುವು, ಬಳ್ಳಿಗಳು ತಲೆಯೊಲೆಯುವುವು, ಹೊಲವು ನಮ್ಮದು ಹಲವು ಮುಳ್ಳಿನ ಬಳ್ಳಿಯಲ್ಲಿ ತಲೆಗರೆವುದು. ಈ ಸಾಲುಗಳ ಭಾವಾರ್ಥ, ಕವಿ ಹೇಳುತ್ತಾರೆ, ಪ್ರಕೃತಿಯ ಅಲರುಗಳು ಅಂದರೆ ಹೂವುಗಳು, ಕಳಗಳು, ಚಿಗುರುಗಳು ಸಂತೋಷದಿಂದ ನಗುತ್ತಿರುವಂತೆ ಕಾಣುತ್ತವೆ. ಸುತ್ತಮುತ್ತಲಿನ ಪ್ರಕೃತಿಯೆಲ್ಲ ಆನಂದದಿಂದ ತುಂಬಿದೆ. ಬಳ್ಳಿಗಳು ಗಾಳಿಗೆ ಅಲುಗಾಡುತ್ತಿವೆ. ಜೀವನದಲ್ಲಿ ಚೈತನ್ಯ ತುಂಬಿದೆ. ಆದರೆ ಕವಿ ತಕ್ಷಣ ಜೀವನದ ವಾಸ್ತವತೆಯನ್ನು ನೆನಪಿಸುತ್ತಾರೆ. ಜೀವನದ ಹೊಲವು ಸುಂದರವಾಗಿದ್ದರೂ ಅದರಲ್ಲಿ ಹಲವಾರು ಮುಳ್ಳುಗಳು, ಅಂದರೆ ಕಷ್ಟಗಳು, ಸಂಕಟಗಳು, ನೋವುಗಳಿವೆ. ಬಳ್ಳಿಯಲ್ಲಿ ತಲೆಗರೆವುದು ಅಂದರೆ ನಾವು ಆ ಕಷ್ಟಗಳ ನಡುವೆ ತಲೆಗರೆದು ಬಾಳುತ್ತಿದ್ದೇವೆ. ಸುಖ ದುಃಖಗಳ ಮಧ್ಯೆ ನಮ್ಮ ಜೀವನ ಸಾಗುತ್ತಿದೆ. ಮುಂದಿನ ಸಾಲಿನಲ್ಲಿ ನಮ್ಮ ಹೊಲವಿದು ಸಹಜ, ಬೆಳೆವುದು ಬೆಳೆಯೋ ಕಳೆಯೋ ತಿಳಿದೆವೆ, ಹೆಮ್ಮೆ ಹುಮ್ಮಸವೇಕೆ ನಿಜವನ್ನು ಮರೆಸಿ ಬಾಳಲು ಬರುವುದೇ? ಈ ಸಾಲುಗಳ ಭಾವಾರ್ಥ, ಕವಿ ಹೇಳುತ್ತಾರೆ, ನಮ್ಮ ಹೊಲವಿದು ಸಹಜ ಅಂದರೆ ನಮ್ಮ ಜೀವನವೆಂಬ ಹೊಲವು ಪ್ರಕೃತಿಯಂತೆ ಸಹಜವಾಗಿದೆ. ಅದು ಹೇಗೆ ಬೆಳೆಯುತ್ತದೆ, ಹೇಗೆ ಒಣಗುತ್ತದೆ ಎಂಬುದನ್ನು ನಾವು ಸಂಪೂರ್ಣವಾಗಿ ನಿಯಂತ್ರಿಸಲಾರೆವು. ನಾವು ಬಿತ್ತಿದ ಬೆಳೆ ಬೆಳೆದ ಫಲ ನೀಡುತ್ತದೆಯೋ ಅಥವಾ ಕಳೆ ಮಾತ್ರ ಬೆಳೆದು ಹೊಲ ಹಾಳಾಗುತ್ತದೆಯೋ ಯಾರಿಗೂ ಪೂರ್ಣ ಖಚಿತತೆ ಇಲ್ಲ. ಇದು ಜೀವನದ ಅನಿಶ್ಚಿತತೆಯನ್ನು ಸೂಚಿಸುತ್ತದೆ. ನಮ್ಮ ಪ್ರಯತ್ನ ಇದ್ದರೂ ಫಲ ಯಾವಾಗಲೂ ನಮ್ಮ ಕೈಯಲ್ಲಿ ಇರದು. ಕವಿ ಇಲ್ಲಿ ಪ್ರಶ್ನಿಸುತ್ತಾರೆ, ನಾವು ಏಕೆ ಅಹಂಕಾರ ಅಥವಾ ಹೆಮ್ಮೆಯಿಂದ ಬದುಕಬೇಕು? ಯಾಕೆಂದರೆ ಜೀವನದಲ್ಲಿ ಎಲ್ಲವೂ ಸಹಜವಾಗಿಯೇ ಸಂಭವಿಸುತ್ತವೆ. ನಮ್ಮ ನಿಯಂತ್ರಣಕ್ಕಿಂತ ಪ್ರಕೃತಿಯೇ ಮಹತ್ತರ. ಅಂದರೆ ಜೀವನದ ನಿಜ ಸ್ವರೂಪವನ್ನು ಮರೆತು ಕೃತಕವಾಗಿ ಬದುಕುವುದು ಸರಿಯಲ್ಲ. ಬಾಳಿನ ನಿಜವಾದ ವಾಸ್ತವತೆಯನ್ನು ಒಪ್ಪಿಕೊಂಡು ಅದರಂತೆ ಬದುಕಬೇಕು. ಈ ಕವಿತೆಯ ವಿಶೇಷತೆಗಳು ಹೀಗಿವೆ. ಈ ಕವಿತೆ ಮಾನವನ ಜೀವನವನ್ನು ಹೊಲಕ್ಕೆ ಹೋಲಿಸಿ ಅದರ ನಿಜ ಸ್ವರೂಪವನ್ನು ವಿಶ್ಲೇಷಿಸುತ್ತದೆ. ಕವಿಯು ಜೀವನದ ಅರ್ಥವನ್ನು ಹುಡುಕುವ ತಾತ್ವಿಕ ದೃಷ್ಟಿಯನ್ನು ಹೊಂದಿದ್ದಾರೆ. ಬೆಳೆ ಬೆಳೆಯೋ ಕಳೆಯೋ ತಿಳಿದೆವೆಯೇ ಎಂಬ ಪ್ರಶ್ನೆ ಮಾನವನ ಅಜ್ಞಾನ ಮತ್ತು ಅಹಂಕಾರವನ್ನು ತೋರಿಸುತ್ತದೆ. ಸರಳ, ನೈಸರ್ಗಿಕ, ಸಂವೇದನಾಶೀಲ ಕನ್ನಡ ಭಾಷೆ ಬಳಸಲಾಗಿದೆ.